ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕಾ ಪ್ರದೇಶ ಆಗೋದೇ ಬೇಡ ಅಂತೇಳಿ ನೀವು ಎಲ್ಲ ಕಡೆನೂ ಪ್ರಚಾರ ಮಾಡಿ ಹೋರಾಟಗಳು ಮಾಡ್ತಾ ಇದ್ದೀರಿ. ನಿಮ್ಮ ಜೊತೆಯಲ್ಲಿ ಹೋರಾಟ ಮಾಡಿದಂತಹ ಸಂಯುಕ್ತ ನಾಯಕರೇನು ಸಾಮೂಹಿಕ ನಾಯಕತ್ವದ ಸಿಕಲ್ ರಾಮಚಂದ್ರೇಗೌಡರು ಫಲವತ್ತಾದ ಭೂಮಿ, ನೀರಾವರಿ ಭೂಮಿ ಬಿಟ್ಟು ಇಪ್ಪತ್ತು ಸಾವಿರ ಎಕರೆ ಜಂಗಮಕೋಟೆಯಲ್ಲಿ ತಗೊಳ್ಳಿ ಅಂತಾರೆ. ಅದು ಯಾವ ಥರ ಸರ್?
ಸರ್, ಅದು ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೋ ನಮಗೂ ಗೊತ್ತಿಲ್ಲ. ನಿಮ್ಮ ನ್ಯೂಸಲ್ಲಿ ನೋಡಿದಾಗಲೇ ನಮಗೂ ಗೊತ್ತಾಗಿತ್ತು. ಆಮೇಲೆ ನಮ್ಮದು ಅದೇ ಉದ್ದೇಶ, ಬಂಜರು ಭೂಮಿಯಲ್ಲಿ, ಬರಡು ಭೂಮಿಯಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಮಾಡಲಿ, ನಾವು ಏನು ಬೇಡ ಅಂತ ಹೇಳೋದಿಲ್ಲ. ನಮ್ಮ ತಾಲೂಕಲ್ಲೇ ಮಾಡಲಿ, ಜಂಗಮಕೋಟೆ ಹೋಬಳಿಯಲ್ಲಿ ಬರಡು ಭೂಮಿ ಅಷ್ಟು ಸಿಕ್ಕಿದ್ರೆ ಅಲ್ಲೂ ಮಾಡಲಿ, ನಮ್ದೇನು ಅಲ್ಲೂ ಅಭ್ಯಂತರ ಏನಿಲ್ಲ. ಆದರೆ
ಜಂಗಮಕೋಟೆ ಫಲವತ್ತಾದ ಭೂಮಿಯನ್ನು ಕೈಬಿಡಿ ಎಂದು ರೈತರಿಂದ ಆಕ್ರೋಶ. ಶಿಡ್ಲಘಟ್ಟದಲ್ಲಿ KIADB ವಿರುದ್ಧ ಹೋರಾಟ ತೀವ್ರಗೊಳ್ಳುತ್ತಿದೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಭಾಗದ ಕನಕನಗರದಲ್ಲಿ KIADB ವಿರುದ್ಧ ಹೋರಾಟ ಸಮಿತಿ ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದು, ರೈತರು ತಮ್ಮ ಭೂಮಿಯನ್ನು ಕೈಬಿಡಬಾರದು ಎಂಬ ಗಟ್ಟಿ ನಿಲುವಿನಲ್ಲಿ ಹೋರಾಟ ಮುಂದುವರಿಸಿದ್ದಾರೆ. ದಲಿತ ಮುಖಂಡ ಎನ್ ಎ ವೆಂಕಟೇಶ್ ಸಿಡಿದೆದ್ದಿದ್ದು, ನಮ್ಮ ಹೋರಾಟ ಒಂದು ಸಿದ್ಧಾಂತದ ಮೇಲೆ ನಡೆಯುತ್ತಿದೆ. ರೈತರ ಜಮೀನು ಉಳಿಸಬೇಕು ಎನ್ನುವ ನಿಟ್ಟಿನಲ್ಲಿ ನಾವು ಹೋರಾಡುತ್ತಿದ್ದೇವೆ. ಆದರೆ ಕೆಲವು ವ್ಯಕ್ತಿಗಳು ಈಗ ಕೆಐಡಿಬಿಗೆ ಜಮೀನು ಕೊಡಿಸಿ ಅವರ ಪರ ಹೋರಾಟ ಮಾಡುತ್ತಿದ್ದಾರೆ. ಇದು ಯಾವ ಸಿದ್ಧಾಂತ ಎಂದು ಪ್ರಶ್ನಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ಈ ವಿಷಯವನ್ನು ಈಗಾಗಲೇ ತಿಳಿಸಲಾಗಿದೆ. ಶೀಘ್ರದಲ್ಲಿ KIADB ಯೋಜನೆ ಕೈ ಬಿಡುವಂತೆ ಒತ್ತಡಗಳು ತರಲಾಗುವುದು ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಜಂಗಮಕೋಟೆ ಇಂದು ಇಡೀ ದೇಶಕ್ಕೆ ಟೊಮೊಟೊ, ಆಲೂಗಡ್ಡೆ, ಬದನೆಕಾಯಿ, ಬೀನ್ಸ್, ಕ್ಯಾರೆಟ್, ರೇಷ್ಮೆ ಸೇರಿದಂತೆ ಹಲವು ಕೃಷಿ ಉತ್ಪನ್ನಗಳನ್ನು ರಫ್ತು ಮಾಡುವ ಹಬ್ ಆಗಿ ಪರಿವರ್ತನೆಗೊಂಡಿದೆ. ಇಂಥ ಭೂಮಿಯಲ್ಲಿ ಕೈಗಾರಿಕಾ ಕಂಪನಿಗಳು ಮಾಡುವುದರಿಂದ ಈ ದೇಶಕ್ಕೆ ಅನ್ನ ನೀಡುವ ರೈತ ಶಾಪ ನಿಮಗೆ ತಟ್ಟುತ್ತದೆ. ನಾವು ಕೆಐಡಿಬಿಗೆ ವಿರೋಧವಲ್ಲ. ಜಂಗಮಕೋಟೆ ಹೋಬಳಿಯಲ್ಲಿ ಅಷ್ಟೊಂದು ಬರಡು ಭೂಮಿ ಸಿಕ್ಕಿದರೂ ಅಲ್ಲೇ ಮಾಡಲಿ, ನಮಗೆ ತೊಂದರೆ ಇಲ್ಲ. ಆದರೆ ಫಲವತ್ತಾದ ಭೂಮಿಯಲ್ಲಿ ಕೈ ಹಾಕಬಾರದು ಎಂಬುದು ನಮ್ಮ ನಿಲುವು ಎಂದು ಹೇಳಿದರು. ನಮ್ಮ ತಾಲೂಕಿನ ಶಾಸಕರು ಮನಸ್ಸು ಮಾಡಿದರೆ ಈ KIADB ಯೋಜನೆ ತಕ್ಷಣ ನಿಲ್ಲಿಸಬಹುದು. ಅವರು ನಮ್ಮ ಜೊತೆ ಬಂದು ಹೋರಾಟ ಮಾಡಲಿ. KIADB ಇಲಾಖೆ ಈ ಯೋಜನೆಯನ್ನು ಯಾಕೆ ನಿಲ್ಲಿಸಲ್ಲ ನೋಡೋಣ ಎಂದು ಚಾಟಿ ಬೀಸಿದರು. ಅವರು ಮುಂದುವರೆದು ಮಾತನಾಡುತ್ತಾ, ಮೊದಲಿಗೆ ನಮ್ಮ ಜೊತೆ ಹೋರಾಟದಲ್ಲಿ ಭಾಗಿಯಾಗಿದ್ದ ಕೆಲ ರೈತರು ಈಗ KIADB ಪರ ಹೋರಾಟ ಮಾಡುತ್ತಿದ್ದಾರೆ. ಕೆಲವು ಆರೋಪ ಮಾಡುವಂತೆ ನಾವು ಯಾವುದೇ ರೀತಿ ಸರ್ಕಾರಿ ಖರಾಬು ಗೋಮಾಳ ಜಮೀನು ಕಬಳಿಸಿಲ್ಲ. ನಮ್ಮ ಬಳಿ ನಮ್ಮ ಪಹಣಿಯಲ್ಲಿ ಇರುವಷ್ಟು ಭೂಮಿ ಮಾತ್ರವಿದೆ. ನಾವು ಯಾವುದೇ ಗೋಮಾಳ ಜಮೀನನ್ನು ಕಬಳಿಸಿಲ್ಲ. ಹತ್ತು ಎಕರೆ ಹಾಕಿಕೊಂಡಿದ್ದೀರಿ ಎನ್ನುವುದು ಸತ್ಯಕ್ಕೆ ದೂರವಾಗಿದೆ ಎಂದು ಸ್ಪಷ್ಟನೆ ನೀಡಿದರು. ನಾವು ಒಂದು ವರ್ಷದಿಂದ ಈ ಹೋರಾಟ ಮಾಡುತ್ತಿದ್ದೇವೆ. ತಾಲೂಕು ಕಚೇರಿ, ಜಿಲ್ಲಾ ಕಚೇರಿ ಹಾಗೂ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೆ ಹೋರಾಟ ಮಾಡುತ್ತಿದ್ದೇವೆ. ದಯವಿಟ್ಟು ನಮ್ಮ ಶಾಸಕರು ನಮ್ಮ ಜೊತೆಯಲ್ಲಿ ನಿಲ್ಲಬೇಕು ಎಂಬ ಮನವಿಯನ್ನು ಅವರು ವ್ಯಕ್ತಪಡಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಸುತ್ತಮುತ್ತಲ ಗ್ರಾಮಗಳ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಹತ್ತಾರು ದಿನಗಳಿಂದ ಸಾಗುತ್ತಿರುವ ಈ ಹೋರಾಟ ಇದೀಗ ಮತ್ತೊಂದು ಗಂಭೀರ ಹಂತಕ್ಕೇರಿದಂತಾಗಿದೆ. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ರೈತ ಚಳುವಳಿಗೆ ಒಂದು ಐವತ್ತು ಅರವತ್ತು ವರ್ಷದ ಇತಿಹಾಸ ಇದೆ. ದಲಿತ ಚಳುವಳಿಗೆ ಒಂದು ಐವತ್ತು ವರ್ಷಕ್ಕೂ ಹೆಚ್ಚಿನ ಕಾಲ ಇತಿಹಾಸ ಇದೆ.
ಈ ಎರಡೂ ಸಂಘಟನೆಗಳು ಯಾವತ್ತು ಉಗಮ ಆಯಿತೋ, ಉಗಮ ಆಗಲಿಕ್ಕೆ ಕಾರಣವಾಗಿದ್ದು ಪ್ರಮುಖವಾದ ಕಾರಣನೇ ಭೂಮಿ ಬೇಕು. ಎಲ್ಲ ಬಡವರಿಗೂ ಎಲ್ಲ ರೈತರಿಗೂ ಭೂಮಿ ಸಿಗಬೇಕು, ಆ ಭೂಮಿಯಿಂದ ನಮ್ಮ ಬದುಕನ್ನು ಕಟ್ಕೊಳ್ಬೇಕು, ಆ ನಿಟ್ಟಿನಲ್ಲಿ ಸರ್ಕಾರಗಳು ಎಲ್ರಿಗೂ ಭೂಮಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಒಂದು ವಾ ಒಂದು ಗುರಿಯನ್ನು ಇಟ್ಕೊಂಡು ಈ ಸಂಘಟನೆಗಳು ಹುಟ್ಟಿರ್ತಕ್ಕಂಥದ್ದು. ಇವತ್ತು ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಭೂಮಿಯನ್ನು ಕೈಗಾರಿಕಾ ಅಭಿವೃದ್ಧಿ ಪ್ರದೇಶದವರು K I I D B ಅವರು ಭೂಸ್ವಾಧೀನ ಮಾಡಲಿಕ್ಕೆ ಅಧಿಸೂಚನೆ ಹೊರಡಿಸಿದ ನಂತರ ಇಲ್ಲಿ ರೈತ ಚಳುವಳಿಗಳು, ದಲಿತ ಚಳುವಳಿಗಳೆಲ್ಲರೂ ಕೂಡ ಒಂದಾಗಿ ಸರ್ಕಾರದ ವಿರುದ್ಧ ನಾವು ಅನೇಕ ಬಾರಿ ಪ್ರತಿಭಟನೆಗಳು ಮಾಡಿರ್ತಕ್ಕಂಥದ್ದು, ಪತ್ರಿಕಾಗೋಷ್ಠಿಗಳು ಮಾಡಿರ್ತಕ್ಕಂಥದ್ದು, ಬೆಂಗಳೂರು ಚಲ ಚಲೋ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಇವತ್ತು ರೈತ ಚಳುವಳಿಯ ಸಿದ್ಧಾಂತ ಏನಿದೆ, ದಲಿತ ಚಳುವಳಿಯ ಸಿದ್ಧಾಂತ ಏನಿದೆ, ಕನ್ನಡ ಪರ ಚಳುವಳಿಯ ಸಿದ್ಧಾಂತ ಏನಿದೆ, ಇವೆಲ್ಲವನ್ನ ಬದಿಗೊತ್ತಿ ನಮ್ಮ ಸ್ನೇಹಿತರು ಕೆಲವರು ಸರ್ಕಾರದ ಪರವಾಗಿ ಭೂಮಿಯನ್ನು ಕಳೆದುಕೊಳ್ಳಲಿಕ್ಕೆ ನಾವು ರೆಡಿ ಇದ್ದೀವಿ ಅಂತೇಳಿ ಸಿದ್ಧಾಂತದ ವಿರುದ್ಧವಾದ ದಿಕ್ಕಿನಲ್ಲಿ ಹೋಗಿ ಇವತ್ತು ಅವರು ಕೂಡ ಬೀದಿಯಲ್ಲಿ ಹಿಡಿದು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ನಾವು ಸರ್ಕಾರದ ವಿರುದ್ಧ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ಕೇಳ್ತಾ ಇದ್ದೀವಿ, ನಮ್ಮ ಭೂಮಿ ನಮ್ಮ ಹಕ್ಕು. ನಮ್ಮ ಸ್ನೇಹಿತರು ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಗೆ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾರ ವಿರುದ್ಧ ಅವ್ರ ಹೋರಾಟ? K I D K I A D B ರೈತ ಪರ ಅಂತ ಇಟ್ಕೊಂಡಿದ್ದಾರೆ. ಅಂದ್ರೆ ಕೈಗಾರಿಕೆಗಳು ರೈತ ಪರವಾಗಿದ್ದಾವ, ಕೈಗಾರಿಕೆಗಳ ಪರವಾಗಿ ರೈತರು ಹೋಗ್ತಾ ಇದ್ದಾರಾ, ಇಲ್ಲ ಸರ್ಕಾರದ ಜೊತೆಯಲ್ಲಿ ಅವ್ರು ನಿಂತ್ಕೊಂಡಿದ್ದಾರಾ? ಯಾರ ವಿರುದ್ಧ ಅವರು ಕರಪತ್ರ ಆಗ್ತಾ ಇದ್ದಾರೆ, ಬ್ಯಾನರ್ ಯಾರ ವಿರುದ್ಧ ವಿರುದ್ಧ ಆಗ್ತಾ ಇದ್ದಾರೆ ಅನ್ನೋದು ಇಡೀ ತಾಲೂಕಿನ ಜನತೆಗೆ ಗೊಂದಲ ಆಗಿದೆ ಇವತ್ತು. ತಾವು ಕೂಡ ಗಮನಿಸಿದ್ದೀರಾ, ತಾವು ಕೂಡ ಅನೇಕ ಸಂದರ್ಭಗಳಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದೀರಾ, ಅವರಿಂದ ಸಮಂಜಸವಾದ ಉತ್ತರ ಬಂದಿಲ್ಲ, ಇದುವರೆಗೂ ಬಂದಿಲ್ಲ. ಆಮೇಲೆ ಅವರು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎರಡು ಅಂಶಗಳನ್ನ ಈ ಇತ್ತೀಚೆಗೆ ಮುನ್ನೆಲೆಗೆ ತಂದಿದ್ದಾರೆ. ಒಂದು, ಈ ಭಾಗದಲ್ಲಿ ಒಬ್ಬ ದಲಿತ ಮುಖಂಡನ ಮೇಲೆ ಹಲ್ಲೆ ಆಯಿತು, ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಒಂದು. ಎರಡನೇದು, ಪಿ ಎಸ್ ಸಿ ಎಲ್ ಕಂಪನಿಗೆ ಸಾವಿರಾರು ಎಕರೆ ಇಲ್ಲಿ ಅಕ್ರಮವಾಗಿ ಭೂ ಪರಭಾರೆಯಾಗಿದೆ, ರೈತರಿಗೆ ದುಡ್ಡು ಸೇರಿಲ್ಲ, ಅವ್ರಿಗೆಲ್ಲ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾವು ಈ ಒಂದು ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಸರಿ, ನೀವು ಯಾವ ಮುಖಂಡನ ಮುಖಂಡನಿಗೆ ಅನ್ಯಾಯ ಆಗಿದೆ, ಹಲ್ಲೆ ಆಗಿದೆ ಅಂತ ನೀವು ಹೋರಾಟ ಅವರ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರಾ, ಅದೇ ವ್ಯಕ್ತಿ ಪಿ ಎಸ್ ಸಿ ಎಲ್ ಕಂಪನಿಗೆ ಭೂಮಿಯನ್ನು ಮಾರ್ಸಿರ್ತಕ್ಕಂಥದ್ದು ಇಡೀ ಜಗಜ್ಜಾಹಿರ.
ಒಂದು ಕಡೆ ನೀವು ಆತನಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ತೀರಾ, ಇನ್ನೊಂದು ಕಡೆ ಪಿ ಎಸ್ ಸಿ ಎಲ್ ವಿರುದ್ಧ. ಪಿ ಎಸ್ ಸಿ ಎಲ್ಗೆ ಜಮೀನು ಮಾರ್ಸಿರ್ತಕ್ಕಂಥ ವ್ಯಕ್ತಿ ನಿಮ್ಮ ಜೊತೆಯಲ್ಲಿ ಇದ್ದಾರಲ್ವಾ, ಅವ್ರಿಗೆ ಹೇಳಿ ಕೊಡಿಸ್ಬಿಡಿ ರೈತರಿಗೆ ದುಡ್ಡು ಯಾವ್ದ್ಯಾವ್ದು ಬರಬೇಕು. ಅವ್ರಿಗೊಂದು ಮಾತು ಹೇಳಿ, ನೀನೇ ಅಲ್ಲೇನಪ್ಪ ಎಲ್ಲ ಮಾಡ್ತಿರೋದು, ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಡಿಸ್ಬಿಡು, ಇಲ್ಲ ಅಂದರೆ ರೈತರು ಎಷ್ಟು ದುಡ್ಡು ತಗೊಂಡಿದ್ದಾರೋ ಅದನ್ನ ವಾಪಸ್ ಕೊಡಿಸ್ಬಿಟ್ಟು ಅವ್ರ ಜಮೀನು ಅವ್ರಿಗೆ ಮಾಡಿಸ್ಕೊಟ್ಬಿಡು ಅಂತ ಒಂದು ಮಾತು ಹೇಳಿದ್ರೆ ಮುಗಿಯೋದು ಮುಗಿದ್ಬಿಡುತ್ತೆ.
ಶಾಸಕರಾದ್ರೂ ಅವ್ರು ನಮ್ಮ ತಾಲೂಕು ದಣಿಗಳು, ಅವ್ರು ನಮ್ಮ ಯಾರು ಓಟ್ ಹಾಕಿ ಅದು ಬೇರೆ ಪ್ರಶ್ನೆ, ಎಲ್ಲ ಓಟ್ ಹಾಕಿರ್ತಾರೆ, ಗೆದ್ದಿದ್ದಾರೆ, ಶಾಸಕರಾಗಿದ್ದಾರೆ. ನಮ್ಮ ತಾಲೂಕು ದಣಿ ಇದ್ದಂಗೆ ಅವ್ರು ಮನಸ್ಸು ಮಾಡಿದರೆ ಯಾವ ಲೆಕ್ಕನೂ ಇಲ್ಲ, ಇವತ್ತೇ ಬಿಡ್ಬೋದು. ಆದರೆ ಅವರು ನಮ್ಮ ಪರ ಯಾಕೋ ಬರ್ತಾ ಇಲ್ಲ. ಈಗ ಅವ್ರು ಏನು ನಮಗೇನು ಸ್ಪಂದಿಸ, ಈಗ ನಾವು ಸ್ಪಂದಿಸಿ ನಮ್ಮ ಜೊತೆಯಲ್ಲಿ ಬಂದ್ಬಿಡ್ಲಿ, ನಮ್ಮ ಪರವಾಗಿ ಬರಲಿ. ಆಗ ನಾವು ನಮ್ಮ ರೈತರಿಗೆ ಭೂಮಿ ಉಳಿಯೇ ಉಳಿತದೆ, ರೈತರಿಗೆ ಅನ್ನ ಕೊಟ್ಟಂಗೆ ಆಗ್ತದೆ, ಅವರೇ ಕೊಟ್ಟಂಗೆ ಆಗ್ತದೆ. ಆ ಕೆಲಸ ಯಾಕೋ ಅವ್ರು ಮಾಡ್ತಾ ಇಲ್ಲ. ದಯಮಾಡಿ ಅವ್ರು ಮನವಿ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಅವ್ರ ಪರ ಹೋಗೋದು ಬೇಡ, ನಮ್ಮ ಪರವಾಗಿ ಬರಲಿ, ನಮ್ಮ ರೈತರ ಪರ ಇರಲಿ, ರೈತರಿಗೆ ಒಂದು ಅನುಕೂಲ ಆಗಿ ಮಾಡಲಿ. ಆಗ ಅವ್ರಿಗೆ ಒಂದು ನಾವು ಕೃತಜ್ಞತೆ ಸಲ್ಲಿಸೋಣ.
ಕೃಷ್ಣಣ್ಣವರು ಇವತ್ತಿನ ಹೋರಾಟಕ್ಕೆ ಬರಬೇಕಂತ ಹೇಳಿದ್ರೆ ಅವ್ರಿಗೆ ಪಾಣಿ ಎಷ್ಟಿದೆ, ಅವರ ಗೋಮಾಳ ಜಮೀನು ಎಷ್ಟಿದೆ ಅಂತೇಳಿ ಪ್ರಶ್ನೆ ಬಂತು. ಅದರ ಉಳಿಸ್ಕೊಳ್ಳೋ ಒಂದು ಮಾನದಂಡಗಳಿಗೆ ಇವ್ರನ್ನೆಲ್ಲ ಎತ್ಕಟ್ಟು ಹೋರಾಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಒಂದು ನಿಮ್ಮ ಮೇಲೆ ಆರೋಪ ಇದೆ ಸರ್, ಚರ್ಚೆಗೆ ಗ್ರಾಸ ಹೋಗ್ತಾ, ಅದ್ರ ಬಗ್ಗೆ ತಾವೇನು?
ಸತ್ಯಕ್ಕೆ ದೂರವಾದ ಮಾತು. ಏನೋ ನಾವೇನು ಯಾವುದು ಅಕ್ರಮ ಮಾಡ್ಕೊಂಡು ಮಾಡ್ಕೊಂಡಿಲ್ಲ, ಏನು ಪಾಣಿ ಇದೆಯೋ ಅದ್ರಲ್ಲಿ ನಾವಿದ್ದೀರ. ಇನ್ನು ಕೆಲವರು ಹೇಳಿದ್ದಾರೆ ಅವ್ರು ಹತ್ತು ಎಕರೆ ಇದೆ ಅದಕ್ಕೆ ಹೋರಾಟ ಮಾಡ್ತಾರೆ ಅಂತ. ನಮ್ಮ ನಮ್ಮ ತಮ್ಮದೆಲ್ಲ ಸೇರಿ ಇರೋದು ಹತ್ತು ಎಕರೆನೇ. ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು.
ನನ್ನ ಮೇಲೆ ಏನು ಆರೋಪ ಇದ್ರೂ ರಾಜ್ಯ ಸಮಿತಿಗೆ ದೂರು ಕೊಡ್ಬೋದು. ಆಮೇಲೆ ನಿನ್ನೆ ಮೊನ್ನೆ ಒಬ್ಬ ನನ್ನ ಸ್ನೇಹಿತರೊಬ್ಬರು ಮಾತಾಡಿದ್ದಾರೆ, ಅದೇ ದಪ್ಪಕ್ಕೆ ಮೀಸೆ ಬಿಟ್ಕೊಂಡು ಕಣ್ಗುಡ್ಡೆ ಇಷ್ಟು ದಪ್ಪ ಬಿಟ್ಕೊಂಡು ಏನು ಮಾತಾಡಿದ್ದಾರೆ ಅಂದರೆ, ಫಸ್ಟ್ ನೀನು ರೈತ ಪರನ ದಲಿತ ಪರನ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ರೈತರ ಪರನೋ, ದಲಿತರ ಪರನೋ, ಮಹಿಳೆಯರ ಪರನೋ, ಕನ್ನಡ ಪರನೋ, ಭಾರತ ದೇಶದ ಪರನೋ, ಈ ದೇಶದ ಪ್ರಜೆಯಾಗಿ ನಾನು ಎಲ್ಲ ನೊಂದವರ ಪರ ನಾನು. ಆಮೇಲೆ ನೀನು ರಾಜೀನಾಮೆ ಕೊಡು ಅಂತ ಕೇಳಿದ್ಯಲ್ಲ, ನಾನು ಎಲ್ಲಾದರೂ ತಪ್ಪು ನಡವಳಿಕೆ ಇದ್ದರೆ ನಮ್ಮ ಜಿಲ್ಲಾ ಸಮಿತಿ ಅಡ್ರೆಸ್ ಕೊಡ್ತೀನಿ, ಇಲ್ಲ ಚಿಕ್ಕಬಳ್ಳಾಪುರ ರಾಜಕಾಂತಣ್ಣವ್ರ ಹತ್ರ ಹೋದರೆ ಎಲ್ಲರೂ ಸಿಗ್ತಾರೆ. ರಾಜ್ಯ ಸಮಿತಿಯವರ ಅಡ್ರೆಸ್ ಕೊಟ್ಟು ಫೋನ್ ನಂಬರ್ ಕೊಡ್ತೀನಿ, ಅವ್ರಿಗೆ ದೂರು ಕೊಡಿ. ಆಮೇಲೆ ಇನ್ನೊಬ್ಬ ಮಾತಾಡ್ತಾನೆ, ಸಾರಾಯಿ ನಿಲ್ಲಿಸ್ಬಿಟ್ಟೆ, ಎರಡು ಸಾವಿರದ ಆರರಲ್ಲಿ ಸಾರಾಯಿ ನಿಲ್ಲಿಸ್ಬಿಟ್ರಂತೆ. ಅಂದರೆ ಈಗ ಬಾರಗಳಲ್ಲಿ ಕುಡಿತಾ ಇರೋದು ಏನದ?
ಅದು ಸರಿ ಇಲ್ಲ.
ಏನ್ರಿ ಮಾತಿಗೊಂದು ಬೆಲೆ ಬೇಡವೇನ್ರಿ?
ಸರ್, ಈಗ ಕೆ I D ಬಿಗೆ ನಿಮ್ಮ ಹೋರಾಟ ನಿಮ್ಮದು, ಅವ್ರ ಹೋರಾಟ ಅವ್ರದ್ದು, ಅವರು ಹೋರಾಟ ನಿಮ್ಮ ಮೇಲೆ ಮಾಡ್ತಾ ಇಲ್ಲ, ಕೆ I D B ಸರ್ಕಾರದ ಮೇಲೇ ಮಾಡ್ತಾ ಇದ್ದಾರೆ. ಫಲವತ್ತಾದ ಭೂಮಿ ಮತ್ತು ಬಂಜರು ಭೂಮಿ, ಫಲವತ್ತಾದ ಭೂಮಿ ಬಿಟ್ಟು ನೀರಾವರಿ ಭೂಮಿ ಬಿಟ್ಟು ಬರಡು ಭೂಮಿ ಮತ್ತು ಸರ್ಕಾರಿ ಗೋಮಾಳ ಜಮೀನು ಬಂಜರು ಭೂಮಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ದೊಡ್ಡ ಭೂಮಿ
ವೈಯಕ್ತಿಕವಾಗಿ ಅವ್ರ ಮೇಲೆ ಯಾಕೆ ನೀವು ವ್ಯಂಗ್ಯವಾಗಿ ಅವ್ರು ಮಾತಾಡಿದ್ದೀರ ಅಂತ ಹೇಳ್ತಾರೆ?
ಆರೋಪ ಮಾಡಿ.
ಎಲ್ಲಿ ಯಾವಾಗ ವ್ಯಂಗ್ಯವಾಗಿ ಮಾತಾಡಿದ್ದೀನಿ?
ಅದೇ ಈಗ ನಮ್ಮ ಹೋರಾಟ ನಮ್ಮದು, ನಾವು ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ದೀವಿ. ನಿಮ್ಮ ರಾಜ್ಯ ಸಮಿತಿಗಳಿಲ್ಲ, ತಾಲೂಕು ಸಮಿತಿಗಳಿಲ್ಲ, ಜಿಲ್ಲಾ ಸಮಿತಿಗಳಿಲ್ಲ ಅನ್ನೋದು ಯಾಕೆ? ನಮ್ಮ ಹೋರಾಟ ಅವ್ರ ವಿರುದ್ಧ ಅಲ್ವಲ್ಲ ಅಂತ ಇದೆ.
ಅದೇ ಸರ್ ನಾವು ಕೇಳ್ತಿರ್ತಕ್ಕಂಥದ್ದು, ಈಗ ನಿಮ್ಮ ಅವ್ರ ಬ್ಯಾನರ್ ನೋಡಿದ್ದೀರಾ? ನಾವು ಏನಾಗ್ತಾ ಇದ್ದೀವಿ, ಕೈಗಾ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಜಂಗಮಕೋಟೆ ಹೋಬಳಿ ಹದಿಮೂರು ಹಳ್ಳಿಗಳ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯ ಭೂಸ್ವಾಧೀನ ಪ್ರಕ್ರಿಯೆಯನ್ನು ವಿರೋಧಿಸಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ನಾವು. ನೀವು ಯಾರ ವಿರುದ್ಧ ಹೋರಾಟ ಅಂತ ಹಾಕಿದ್ದೀರಾ? ಬ್ಯಾನರಲ್ಲಿ ಇದೆಯಾ? ಪಾಂಪ್ಲೆಟಲ್ಲಿ ಇದೆಯಾ? ಇದ್ರೆ ತೋರಿಸಿ. ಯಾರ ವಿರುದ್ಧ ನೀವು? ಕೆ I D B ರೈತ ಪರ, K I A D B ರೈತ ಪರ,
K I D B ಅಭಿವೃದ್ಧಿ ರೈತ ಪರ.
ಅಭಿವೃದ್ಧಿ ಇಲ್ಲ, K I A D B ರೈತ ಪರ. ಇದಕ್ಕೆ ವಿಶ್ಲೇಷಣೆ ಡೆಫಿನೇಷನ್ ಕೊಡಿ ಸರ್ ನೀವು. K Karnataka Industrial Area Development Board ಇದೆಯಲ್ವಾ, ಕೈಗಾರಿಕೆ ಬೇರೆ ಆಯಿತು. ಕೈಗಾರಿಕೆಗಳ ಪರವಾಗಿ ರೈತರಿದ್ದಾರಾ? ಇಡೀ ಇತಿಹಾಸದಲ್ಲಿ, ಇಡೀ ಇವತ್ತಿನ ಪಾರ ಪ್ರಸ್ತುತ ಸನ್ನಿವೇಶದಲ್ಲಿ ಇಡೀ ದೇಶದಲ್ಲಿ ಕೈಗಾರಿಕೆಗಳ ಪರವಾಗಿ ಹೋರಾಟವನ್ನು ಎತ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ರೈತ ಚಳುವಳಿ ಇದೆಯಾ? ದಲಿತ ಚಳುವಳಿ ಇದೆಯಾ? ಕನ್ನಡ ಪರ ಚಳುವಳಿ ಇದೆಯಾ? ಪ್ರಗತಿಪರ ಚಳುವಳಿ ಇದೆಯಾ? ಮಹಿಳಾ ಪರ ಚಳುವಳಿ ಇದೆಯಾ? ಇದ್ರೆ ಇದ್ರೆ ನೀವು ನಮಗೆ ತೋರಿಸ್ಬೋದು.
ಹೇಳ್ತಾ ಇದ್ದಾರೆ, ಇನ್ನು ಹತ್ತು ವರ್ಷ ಆಗಲಿ ನೀವು ಮಾರಲ್ಲ ಅಂತ ನೀವು ಇದು- ಇದಿದೆ ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ ಸರ್. ನೀವು ಯಾರಿಗೂ ಮಾರಲ್ವಾ? ಹತ್ತು ವರ್ಷ ಆದಾಗಲೇ ನೀವು ತಿರ್ಗಿ ನೀವು ಯಾರಿಗೂ ಮಾರಲ್ಲ ಅಂತ ನೀವು ಬರ್ಕೊಡ್ತೀರಾ?
ನೋಡಿ ಸರ್, ಒಂದು ಒಂದು ನಿಮಿಷ.
ಆಫ್ ಮಾಡ್ಬಿಡ್ತೀನಿ.
ಅತ್ಯವಶ್ಯಕವಾದ ಸಂದರ್ಭಗಳು ಅತ್ಯವಶ್ಯಕವಾದ ಸಂದರ್ಭಗಳಲ್ಲಿ ಮಾರಲೇಬೇಕಾಗ್ತದೆ. ಏನು, ನಮ್ಮ ಮನೆಯಲ್ಲಿ ಯಾರಿಗೋ ಒಂದು ಭಯಂಕರವಾದ ಕಾಯಿಲೆ ಬಂದಿರ್ತದೆ, ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಹಾಸ್ಪಿಟ್ಲ್ಗೆ ಅರ್ಜೆಂಟಾಗಿ ಕಟ್ಟಬೇಕು. ಆವಾಗ ವಿಧಿ ಇಲ್ಲ, ಇರ್ತಕ್ಕಂಥ ಜ ಪ್ರಾಣಕ್ಕಿಂತ ಹೆಚ್ಚಾದದ್ದೇನಲ್ಲ ಭೂಮಿ. ಆವಾಗ ಅಂಥ ಸಂದರ್ಭಗಳಲ್ಲಿ ಮಾರಬೇಕಾಗ್ತದೆ. ಒಬ್ಬ ಮೆಡಿಕಲ್ ಸೀಟ್ ಸಿಗ್ತದೆ ನಮ್ಮ ರೈತರ ಮಗನಿಗೆ, ಇವತ್ತೇನಿದೆ. ಹಂಗಾಗಿ ಇನ್ನು ಮುಂದಾದರೂ ನೀವು ದಯವಿಟ್ಟು ಕೆ I D B ಮತ್ತು ಸರ್ಕಾರದ ಪರವಾಗಿ ಹೋರಾಟವನ್ನು ಎತ್ಕೊಳ್ಳೋದು ಬಿಟ್ಟು ರೈತರಿಗೆ ವಿರುದ್ಧವಾಗಿರ್ತಕ್ಕಂಥ ಯೋಜನೆಗಳನ್ನು ಸರ್ಕಾರಗಳು ಕೈಗೆತ್ಕೊಂಡಾಗ, ನೀತಿಗಳನ್ನು ಜಾರಿಗೆ ತಂದಾಗ ಅದನ್ನು ಪ್ರತಿಭಟಿಸಿ ನಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನು ಹಿಮ್ಮೆಟ್ಟಿಸ್ತಕ್ಕಂಥ ಕೆಲಸ ಆಗಬೇಕು. ಜನಪರವಾಗಿರ್ಬೇಕು ನಮ್ಮ ಹೋರಾಟ ಯಾವತ್ತೂ. ಆ ನಿಟ್ಟಿನಲ್ಲಿ ತ ನಮ್ಮ ಸ್ನೇಹಿತರು ಇನ್ನು ಮುಂದಾದ್ರೂ ಸಾಗಲಿ. ನಿಮ್ಮದು ಏನಾದರೂ ನ್ಯಾಯಬದ್ಧವಾದ ಬೇಡಿಕೆ ಇದ್ದರೆ ಇದೇ ಮಾಧ್ಯಮದ ಮುಖಾಂತರ ತಿಳಿಸಿ, ನೀವೇ ಕರೀರಿ, ಇಲ್ಲ ತಾಲೂಕು ಆಡಳಿತ ಇದೆ ಅವರೇ ಅವರ ಸಮ್ಮುಖದಲ್ಲೇ ಕರೀರಿ, ನಾವು ಬರ್ತೀವಿ. ನ್ಯಾಯಬದ್ಧವಾದ ಬೇಡಿಕೆಗಳೇನಾದರೂ ಇಟ್ಕೊಂಡು ನಾವಿಬ್ಬರು ಒಗ್ಗಟ್ಟಾಗಿ ಹೋರಾಟನ ಮುಂದಕ್ಕೆ ತಗೊಂಡು.